ಇವತ್ತಿನ ದಿವಸ ನನಗೆ ಅವಕಾಶ ಕೊಟ್ಟಿದ್ದ ನಮ್ಮ ಸದಸ್ಯರು 23 ಸದಸ್ಯರು, ಕಾಂಗ್ರೆಸ್ಸು, BJP ಬೆಂಬಲಿತ ಅಭ್ಯರ್ಥಿಗಳೆಲ್ಲನೂ ನನಗೆ ಅವಕಾಶ ಕೊಟ್ಟಿದ್ದಾರೆ. ಇದೊಂದು ನನ್ನ ಸುವರ್ಣ ಅವಕಾಶ ಅಂದ್ಕೊತೀನಿ. ನಮ್ಮ ನಾಗರಾಜಣ್ಣವರು ನನಗೆ ಸಪೋರ್ಟ್ ಮಾಡಿದ್ದಾರೆ, MTB ನಾಗರಾಜಣ್ಣವರು ಸಪೋರ್ಟ್ ಮಾಡಿದ್ದಾರೆ, ನನಗೆ ಹೇಳಿ ಇದು ಮಾಡಿದ್ದಾರೆ. ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನನಗೆ ದೊಡ್ಡ ಜವಾಬ್ದಾರಿ ಬಂದಿದೆ. ಮೂಲಸೌಕರ್ಯಗಳು ಏನಿದೆ ಊರಲ್ಲಿ, ಕೆರೆ ಅಭಿವೃದ್ಧಿಗಳು, ಪಂಚಾಯತಿ ಏನೇನು ಒಳಪಟ್ಟುತ್ತೋ ಅದು ನಾವು ಮಾಡ್ತೀವಿ, ನಾವು ಮಾಡಿಕೊಡ್ತೀವಿ. ಕ್ರಮವಹಿಸಿ ನಮ್ಮ ಸದಸ್ಯರನ್ನೆಲ್ಲ ಒಗ್ಗಟ್ಟಾಗಿ ನಾನು ಒಗ್ಗೂಡಿಸ್ಕೊಂಡು 23 ಸದಸ್ಯರನ್ನು ಜೊತೇಲಿ ಹಾಕ್ಕೊಂಡು ನಾನು ಎಲ್ಲ ಊರೊಳಗೆ ಸಮನಾಗಿ ಒಂದು ಚೂರು ತಂಟೆ ತಕರಾರು ಇಲ್ದಿರ ನಾನು ಕ್ಲಿಯರ್ ಮಾಡ್ತೀನಿ. ನಾನು ಭರವಸೆ, ಆಶ್ವಾಸನೆ, ನಂಗೆ ನಂಬಿಕೆ ಇದೆ. ನನ್ನ ನಂಬಿಕೆ ನಾನು ಉಳಿಸ್ಕೊತೀನಿ ಅಂತ ನಮ್ಮ ನಾಯಕರುಗಳೆಲ್ಲ ನಾಯಕರು ನನಗೆ ಭರವಸೆ ಕೊಟ್ಟಿರೋದ್ರಿಂದ ಆ ನಾಯಕರಿಗೆ ಚ್ಯುತಿ ತರದಂಗೆ ನಾನು ಜವಾಬ್ದಾರಿ ವಹಿಸ್ತೀನಿ. ಯಾರೇನೇ ಹೇಳಲಿ, ಏನೋ ನನ್ನ ಅಪಪ್ರಚಾರ ಮಾಡಿ ಏನೇನೋ ಮಾಡಿದ್ರು ನಮ್ಮ ನಾಯಕರು ನನಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಅವ್ರಿಗೂ ನಾನು ಚ್ಯುತಿ ತರದಂಗೆ ಅವ್ರು ಹೇಳ್ದಂಗೆ ಅವ್ರ ಮಾತು ಪ್ರಕಾರ ನಾನು ನಡ್ಸ್ಕೊಂಡು ಹೋಗ್ತೀನಿ.
ನಾನು ಫಸ್ಟಿಗೆ ನಾನು ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ MTB sir ಮತ್ತು ರಾಜೇಶ್ ಸರ್ ಅವ್ರಿಗೆ. ನನ್ನ ಆಯ್ಕೆ ಮಾಡಿ ಇಲ್ಲಿಗೆ ಉಪಾಧ್ಯಕ್ಷರಾಗಿ ನನ್ನ ಆಯ್ಕೆ ಮಾಡಿದ್ದಕ್ಕೆ ಫಸ್ಟ್ ಧನ್ಯವಾದಗಳು. ಎಲ್ಲ ಸದಸ್ಯರಿಗೂ ಮತ್ತು PDO ಸರ್ಗೂ ಅಧ್ಯಕ್ಷರುಗಳಿಗೆ ಎಲ್ಲರಿಗೂ ಏನೇ ಕುಂದು ಕೊರತೆಗಳು ಏನೇ ಇದ್ದರೂ ಕೂಡ ಜೊತೆಗೆ ಹೋಗಿ ಎಲ್ಲ ಆ ಕೊರತೆಗಳನ್ನ ನಿಭಾಯಿಸ್ತೀವಿ ಎಂದು ಆಶ್ವಾಸನೆ ಕೊಡ್ತೀನಿ.
ಇಲ್ಲಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇವತ್ತು ಚುನಾವಣೆ ನಡೆದಿದೆ. ಆ ಚುನಾವಣೆಯಲ್ಲಿ ನಮ್ಮ ಪಟೇಲ್ ಬಾಬು ಅಂದರೆ ನಂಜುಂಡ ರೆಡ್ಡಿಯವರು ಮತ್ತು ನಮ್ಮ ಮಧು ಆಶಾರಾಣಿಯವರು ಅವಿರೋಧವಾಗಿ ಇಲ್ಲಿ ಪಕ್ಷಾತೀತವಾಗಿ, ಕಾಂಗ್ರೆಸ್ಸು ಇಲ್ಲ BJPನೂ ಇಲ್ಲ, ವ್ಯಕ್ತಿಗತವಾಗಿ ಇವತ್ತು ಚುನಾವಣೆ ನಡೆದು ಇಬ್ಬರನ್ನೂ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಯಾಕೆಂದರೆ ಹಿಂದೆ 2.5 ವರ್ಷದಲ್ಲಿ ಸರಿ ಅಭಿವೃದ್ಧಿಗಳಾಗಿದೆ, ಇಲ್ಲ ಅಂತಲ್ಲ, ಸ್ವಲ್ಪ ವ್ಯತ್ಯಾಸಗಳಾಗಿ ಸ್ವಲ್ಪ ಎಲ್ಲ ಕುಂಠಿತಗೊಂಡಿತ್ತು. ಆ ಉದ್ದೇಶದಿಂದನೇ ಎಲ್ಲರೂ ಎರಡೂ ಪಕ್ಷದ ನಾಯಕರೆಲ್ಲ ಒಟ್ಟಿಗೆ ಸೇರಿ ಮತ್ತು ಪಂಚಾಯತಿನ ನಾವು ಮತ್ತೆ ಅಧೋಗತಿಗೆ ತೊಗೊಂಡೋಗೋದು ಬೇಡ, ಪಂಚಾಯತಿನ ವ್ಯವಸ್ಥೆ ಸರಿಯಾದ ರೀತಿ ನಡೆಸ್ಕೊಂಡು ಹೋಗ್ಬೇಕಂತೇಳಿ ನಾವು ಮತ್ತು BJPಯವರು ಮತ್ತು ಕಾಂಗ್ರೆಸ್ಸವರು ಎಲ್ಲ ಒಟ್ಟಿಗೆ ಪ್ರಮುಖ ನಾಯಕರೆಲ್ಲ ಕೂತ್ಕೊಂಡು ಮಾತಾಡಿಕೊಂಡು ಪಟೇಲ್ ನಂಜುಂಡ ರೆಡ್ಡಿ ಅವ್ರನ್ನ ಮತ್ತು ಆಶಾ ರಾಣಿಯವ್ರನ್ನ ಇಲ್ಲಿ ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಿದಿರಿ. ಕಾರಣ ಉದ್ದೇಶ ಇಷ್ಟೇ, ಪಂಚಾಯತಿ ಅಂದರೆ ಇದಕ್ಕೆ ಫ್ಲಾಗ್ ಇಲ್ಲ, ಪಕ್ಷದ ಸಿಂಬಲ್ ಇಲ್ಲ, ಅದರಡಿಯಲ್ಲೇ ಇವ್ರು ಕೆಲಸ ಮಾಡಬೇಕು. ಅದಕ್ಕಾಗಿ ಹಿಂದೆ ಆದ ಗತಿ ಈ ಪಂಚಾಯತಿಗೆ ಮತ್ತೆ ಬರೋದು ಬೇಡ ಅನ್ನೋ ಉದ್ದೇಶದಿಂದನೇ ನಾವು ಪಟೇಲ್ ಬಾಬು ಅವರಿಗೆ ಸಂಪೂರ್ಣವಾಗಿ ನಮ್ಮ ಶರತ್ ಬಚ್ಚೇಗೌಡರು ಬೆಂಬಲ ಕೊಟ್ಟರು. ಕಾರಣ ಏನಂತಂದರೆ ಅವರು BJP ಆದ್ರೂ ಪಂಚಾಯತಿ ಸರಿಯಾಗಿ ನಡ್ಕೊಂಡು ಹೋಗಲಿ, ತಾಲೂಕಲ್ಲಿ 28 ಪಂಚಾಯತಿಗಳು ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ, ಮುತ್ಸಂದ್ರ ಒಂದೇ ಸರಿಯಾಗಿ ಒಂದು ದಾರಿಯಲ್ಲಿಲ್ಲ. ಆ ಕಾರಣಕ್ಕಾಗಿಯೇ ನಮ್ಮ ಶರತ್ ಬಚ್ಚೇಗೌಡರು ಮೊದಲೇ ಹೇಳಿದ್ರು, ಇಲ್ಲ ಬಾಬೂರು ಪಟೇಲ್ ಅವ್ರಿಗೆ ನಾವು ಬೆಂಬಲ ಕೊಡೋಣ, ಉಳಿದಿದ್ದು ಅವ್ರ ಪಾರ್ಟಿ ಅವರು ಅವ್ರ ಪಾರ್ಟಿಯಲ್ಲಿ ಅವ್ರು ಏನು ಬೇಕಾದ್ರೂ ಮಾತಾಡ್ಕೊಂಡು ಅವ್ರು ವ್ಯವಸ್ಥೆ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಅದಕ್ಕೆ ಎಲ್ರದ್ದು ಒಪ್ಪಿಗೆ ಇದೆ. ನಾನು ನಮ್ಮ ಅಧ್ಯಕ್ಷರಲ್ಲಿ ನಾನು ಮನವಿ ಮಾಡೋದಿಷ್ಟೇ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇರೋಂಥ 2.5 ವರ್ಷ ಅವಧಿನ ಸಂಪೂರ್ಣವಾಗಿ ಅಳಪಡಿಸ್ಕೊಂಡು ಯಾರಿಗೂ ತೊಂದರೆ ಆಗದಿದ್ದಂಗೆ ಎಲ್ಲ ಗ್ರಾಮಗಳಿಗೆ ಸರಿಸಮಾನವಾಗಿ ಬರೋಂಥ ಅನುದಾನನ ಹಂಚಿ ಊರುಗಳನ್ನ ಅಭಿವೃದ್ಧಿ ಮಾಡ್ಕೊಂಡು ಹೋಗಲಿ ಅಂತೇಳಿ ನಾನು ಈ ವೇದಿಕೆ ಮುಖಾಂತರ ನಾನು ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ. ಈ ಮೂಲಕ ನಾನು ಶರತ್ ಬಚ್ಚೇಗೌಡರಿಗೆ ಹೃತ್ಪೂರ್ವಕವಾದ ಅನುಗೊಂಡಳ್ಳಿ ಒಬ್ಬರವರೆಗೆ ಅವರಿಗೆ ಅಭಿನಂದನೆಗಳು ಕೂಡ ಸಲ್ಲಿಸ್ತಾ ಇದ್ದೀನಿ.
ತಾಲೂಕು ಅನಗಂಡಹಳ್ಳಿ ಹೋಬಳಿ ವ್ಯಾಪ್ತಿಗೆ ಬರ್ತಕ್ಕಂಥ ಮುತ್ಸಂದ್ರ ಗ್ರಾಮ ಪಂಚಾಯಿತಿ ಇವತ್ತು ಅಧ್ಯಕ್ಷರ ಸ್ಥಾನ ಮತ್ತು ಉಪಾಧ್ಯಕ್ಷರ ಸ್ಥಾನ ಇವತ್ತು ಆಯ್ಕೆಯಾಗಿದ್ದಾರೆ. ಅವಿರೋಧವಾಗಿ BJP ಕಡೆಯಿಂದ ನಮ್ಮ ಪಟೇಲ್ ಬಾಬಣ್ಣವರು ಮತ್ತು MTB ಆಶೀರ್ವಾದದಿಂದ ಎಲ್ಲ ನಮ್ಮ 17 ಜನ ಗ್ರಾಮ ಪಂಚಾಯಿತಿ ಸದಸ್ಯರುಗಳ ಬೆಂಬಲದಿಂದ ಇವತ್ತು ಅವಿರೋಧಕವಾಗಿ ಉಪಾಧ್ಯಕ್ಷರು ಮತ್ತು ಅಧ್ಯಕ್ಷರು ಇಬ್ಬರೂ ಸಹ ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇವತ್ತು ಮುತ್ಸಂದ್ರ ಗ್ರಾಮ ಪಂಚಾಯಿತಿ ಮೊದಲು ಕೂಡ ನಮ್ಮ BJP ಪಾರ್ಟಿಯಿಂದಲೇ ಅಧ್ಯಕ್ಷರಾಗಿದ್ದರು, ಉಪಾಧ್ಯಕ್ಷರಾಗಿದ್ದರು. ಈಗ ಎರಡನೇ ಬಾರಿ ಕೂಡ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ನಾನು ಉಪಾಧ್ಯಕ್ಷರಿಗೂ ಮತ್ತು ಅಧ್ಯಕ್ಷರಿಗೂ ಕೂಡ ನಾನು ನಮ್ಮ BJP ಪರವಾಗಿ ನಮ್ಮ MTB ನಾಗರಾಜಣ್ಣವರ ನೇತೃತ್ವದಲ್ಲಿ ಇವತ್ತು ಅಧ್ಯಕ್ಷ ಸ್ಥಾನ ಉಪಾಧ್ಯಕ್ಷ ಸ್ಥಾನ ಆಗಿರೋದ್ರಿಂದ ಇವತ್ತು ಎಲ್ಲ ನಮ್ಮ BJP ಸದಸ್ಯರುಗಳು ಮತ್ತು BJP ಮುಖಂಡರುಗಳು, ಕಾರ್ಯಕರ್ತರುಗಳು ಮತ್ತು MTB ನಾಗರಾಜನ ಆಶೀರ್ವಾದದಿಂದ ಇವತ್ತು ನಮ್ಮ ಪಂಚಾಯಿತಿ ಮುತ್ಸಂದ್ರ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನ ಉಪಾಧ್ಯಕ್ಷ ಸ್ಥಾನ ಹಿಡಿದಿದೆ. ಎಲ್ಲರಿಗೂ ನಾನು ಶುಭವನ್ನು ಹಾರೈಸ್ತೀನಿ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಿ.
ಸಹ ಮುತ್ಸಂದ್ರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ 2 ವರ್ಷ ಅವಧಿ ಇದೆ. ಈ ಒಂದು ಚುನಾವಣೆಯಲ್ಲಿ ನಮ್ಮ ನಾಯಕರಾಗಿರ್ತಕ್ಕಂಥ MTB ನಾಗರಾಜಣ್ಣವರ ಮಾರ್ಗದರ್ಶನದಂತೆ ಈ ಗ್ರಾಮ ಪಂಚಾಯಿತಿಯ ಎಲ್ಲ ಪಕ್ಷಾತೀತವಾಗಿ ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರು ಒಟ್ಟಾಗಿ ಇವತ್ತು ಪಟೇಲ್ ಬಾಬಣ್ಣವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರೊಟ್ಟಿಗೆ ಉಪಾಧ್ಯಕ್ಷರಾಗಿರ್ತಕ್ಕಂಥ ಆಶಾ ಅಕ್ನವ್ರನ್ನ ಸಹ ಇವತ್ತು ಉಪಾಧ್ಯಕ್ಷರನ್ನಾಗಿ ಮಾಡಿರ್ತಕ್ಕಂಥದ್ದು. ಇವರಿಬ್ಬರೂ ಸಹ ಒಟ್ಟಾಗಿ ಪಕ್ಷಾತೀತವಾಗಿ ಇವತ್ತು ಈ ಗ್ರಾಮ ಪಂಚಾಯತ್ನಲ್ಲಿ ಅಭಿವೃದ್ಧಿ ಮಾಡಬೇಕಂತ ಇವತ್ತು ಅಧ್ಯಕ್ಷರಾಗಿದ್ದಾರೆ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ. ಮುಂದಿನ ದಿವಸಗಳಲ್ಲಿ ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳು ಮಾಡಿ ಈ ಪಂಚಾಯತಿನಲ್ಲಿ ಒಳ್ಳೆಯ ಹೆಸರನ್ನು ತಂದು ಇವತ್ತು MTB ನಾಗರಾಜಣ್ಣವರ ಒಂದು ಮಾರ್ಗದರ್ಶನದಲ್ಲಿ ಇವರು ಕೆಲಸ ಮಾಡಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.